ಕಾನೂನು ಎಂಬ ಪದ ಕೇಳಿದೊಡನೆಯೇ ಬಹಳಷ್ಟು ಜನ ಆತಂಕಕ್ಕೆ ಒಳಗಾಗುತ್ತಾರೆ.
ಕಾನೂನು ಎಂದರೆ ಬರೀ ನ್ಯಾಯ ಮಾತ್ರವಲ್ಲ, ವಾಸ್ತವ ನಿಯಮಗಳ ಕ್ರಮಬದ್ಧ ಜೋಡಣೆಯೇ ಕಾನೂನು.
ಬನ್ನಿ, ಅಂತಹ ಕಾನೂನಿನ ಬಗ್ಗೆ ನುರಿತ ವಕೀಲರಿಂದ ಮಾಹಿತಿ ಪಡೆಯೋಣ.
ತಪ್ಪದೆ ಕೇಳಿ ಕಾನೂನು ಸಲಹೆ ಕಾರ್ಯಕ್ರಮ
ಪ್ರತಿ ಶುಕ್ರವಾರ ಬೆಳಗ್ಗೆ 9:20ಕ್ಕೆ.
ಮರುಪ್ರಸಾರ ಶನಿವಾರ ಮಧ್ಯಾಹ್ನ 3:40ಕ್ಕೆ ನಿಮ್ಮ Janadhwani ಬಾನುಲಿ ಕೇಂದ್ರದಲ್ಲಿ.
ಪ್ರಿಯ ಕೇಳುಗರಿಗೆ ನಮಸ್ಕಾರ. ಎಂದಿನಂತೆ ನಾನು ನಿಮ್ಮ ಮನೆಯ ಮಗಳು ಐಶ್ವರ್ಯ ಮಾನೇಗಾರ್ ಮಾಡುವ ನಮಸ್ಕಾರಗಳು. ಇವತ್ತು ನಾವು ಎಂದಿನಂತೆ ನಮ್ಮ ಕಾನೂನು ಅರಿವು ಕಾರ್ಯಕ್ರಮವನ್ನ ಆರಂಭ ಮಾಡೋಣ. ಇವತ್ತು ನಾನು ನಿಮ್ಮೊಟ್ಟಿಗೆ ನಮ್ಮ ಮೂಲಭೂತ ಹಕ್ಕುಗಳಲ್ಲಿ ಒಂದು ಪ್ರಮುಖ ಹಕ್ಕು ಆದಂತಹ ಸ್ವಾತಂತ್ರ್ಯದ ಹಕ್ಕಿನ ಕುರಿತು ಮಾತನಾಡಲಿಕ್ಕೆ ನಿಮ್ಮೊಟ್ಟಿಗಿದ್ದೇನೆ. ಸ್ವಾತಂತ್ರ್ಯ ಎಂಬ ಪದದ ಅರ್ಥ ಬಂಧನದಿಂದ ಮುಕ್ತವಾಗಿರುವ ಸ್ಥಿತಿ. ಸ್ವಾತಂತ್ರ್ಯ ಎಂದರೆ ನಾವು ನಮ್ಮ ಅಭಿಪ್ರಾಯವನ್ನ ಹೇಳುವುದು ಮತ್ತು ನಮ್ಮ ಧರ್ಮ ಆಚರಿಸುವುದು, ನಮ್ಮ ವೃತ್ತಿ ಅರಿಸುವುದು ಮತ್ತು ಸ್ವತಂತ್ರವಾಗಿ ಬದುಕುವುದನ್ನ ನಾವು ಸಾಮಾನ್ಯವಾಗಿ ಸ್ವಾತಂತ್ರ್ಯ ಅಂತ ಕರಿತೀವಿ. ಮತ್ತು ಭಾರತವು 1947ರಲ್ಲಿ ಸ್ವಾತಂತ್ರ್ಯ ಪಡೀತು. ಅದು ನಮಗೆ ನಿಮ್ಗೆ ಎಲ್ರಿಗೂ ಗೊತ್ತಿದೆ. ಸಂವಿಧಾನದ ಮೂಲಕ ಪ್ರಜೆಗಳಿಗೆ ದೊರೆತ ನಿಜವಾದ ಸ್ವಾತಂತ್ರ್ಯ ಹಕ್ಕು ಯಾವಾಗ ಅಂತ ನಾವು ಯೋಚನೆ ಮಾಡಿ ನೋಡಿದ್ರೆ 1950ರ ಜನವರಿ 26ರಂದು ಅದು ಆರಂಭವಾಯಿತು ಅಂತಂದು ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಯಾಕಂದ್ರೆ ಆಗ ನಮ್ಮ ಸಂವಿಧಾನದ ಅನುವಿಭಾಗ ಅಂದ್ರೆ 19ರಿಂದ 22ರವರೆಗೆ ಸ್ವಾತಂತ್ರ್ಯದ ಹಕ್ಕುಗಳ ಕುರಿತು ಸ್ಪಷ್ಟವಾಗಿ ಹೇಳಲಾಗಿದೆ. ಸಂವಿಧಾನದಲ್ಲಿ ಸ್ವತಂತ್ರದ ಹಕ್ಕುಗಳು ಆರ್ಟಿಕಲ್ 19ರಿಂದ ಹಿಡಿದು 22ರ ಮಟ ನಮ್ಗೆ ಸ್ವತಂತ್ರದ ಹಕ್ಕಿನ ಬಗ್ಗೆ ತಿಳಿಸಿಕೊಡ್ಲಾಗುತ್ತೆ. ಹಾಗಾದ್ರೆ ಇಂದು ನಾವು ಈ ಭವ್ಯ ಭಾರತದ ಪ್ರಜೆಗಳಾಗಿ ನಮಗೆ ಸಂವಿಧಾನದ ಮುಖಾಂತರ ಸಿಕ್ಕಿರುವಂತಹ ಸ್ವತಂತ್ರ ಹಕ್ಕುಗಳು ಯಾವ್ಯಾವು ಅಂತ ನೋಡ್ಲಿಕ್ಕೆ ಹೋದ್ರೆ, ಮೊದಲಿಗೆ ಮಾತು ಮತ್ತು ಅಭಿವ್ಯಕ್ತಿಯ ಸ್ವಾತಂತ್ರ್ಯ. ಅಂದ್ರೆ ನಾವು ಕಾನೂನುಬದ್ಧವಾಗಿ ಯಾವುದೇ ಒಬ್ಬ ವ್ಯಕ್ತಿ ಅಥವಾ ಮನುಷ್ಯನಿಗೆ ಏನು ಆತನ ಒಂದು ವ್ಯಕ್ತಿತ್ವಕ್ಕೆ ಇರ್ಬೋದು, ಆತನಿಗೆ ಯಾವುದೇ ರೀತಿಯಾದಂತಹ ಒಂದು ಧಕ್ಕೆಯನ್ನ ಉಂಟು ಮಾಡದೆ ನಾವು ನಮ್ಮ ಮಾತುಗಳನ್ನ ವ್ಯಕ್ತಿಗೆ ಏನು ಹರ್ಟ್ ಆಗ್ಲಿಲ್ದಂಗೆ ಏನು ವ್ಯಕ್ತಪಡಿಸ್ತೀವಲ್ಲ, ಅದಕ್ಕೆ ನಾವು ಅಭಿವ್ಯಕ್ತಿ ಸ್ವತಂತ್ರ ಅಂತ ಹೇಳ್ಬೋದು.
ಶಾಂತಿಪೂರ್ಣವಾಗಿ ಸಭೆ ಸೇರಲು ಹಕ್ಕು. ಈ ಒಂದು ಸ್ವತಂತ್ರದ ಹಕ್ಕಿನಡಿಯಲ್ಲಿ ನಾವು ಯಾವುದೇ ರೀತಿಯಾದಂತಹ ಗಲಭೆ, ಗಲಾಟೆಗಳು, ಪ್ರಚೋದನಕಾರಿ ಕೃತ್ಯಗಳನ್ನ, ಬೇರೆಯವರ ಜಾತಿ ಧರ್ಮವನ್ನ ನಿಂದಿಸುವುದಿರ್ಬೋದು, ಕಾನೂನು ಬಾಹಿರ ಚಟುವಟಿಕೆಗಳನ್ನ ಮಾಡದೆ ನಮ್ಮ ದೇಶದ ಒಂದು ಡೆಮೋಕ್ರಸಿ ಏನಂತ ಹೇಳ್ತೇವೆ, ಪ್ರಜಾಪ್ರಭುತ್ವಕ್ಕೆ ಯಾವುದೇ ಒಂದು ಧಕ್ಕೆಯನ್ನ ಉಂಟು ಮಾಡದೆ ನಾವು ಈ ಒಂದು ಸಭೆ ಸಮಾರಂಭಗಳನ್ನ ಆಚರಣೆ ಮಾಡಬೇಕು ಅನ್ನೋದು ನಮ್ಗೆ ತಿಳಿದು ಬರುತ್ತೆ. ಇನ್ನು ಸಂಘಗಳು ಅಥವಾ ಸಂಘಟನೆಗಳನ್ನ ರಚಿಸುವ ಹಕ್ಕು. ಹೌದು, ಈಗ ನಾವು ನೋಡ್ತೇವೆ ಒಂದು ಕಾರ್ಮಿಕರ ಹಕ್ಕುಗಳನ್ನ ಮತ್ತು ಅವರ ಒಂದು ಆಸೆ ಅಭಿಲಾಷೆಗಳನ್ನ ಸಂರಕ್ಷಿಸುವುದಕ್ಕೋಸ್ಕರ ಏನಿರುತ್ತೆ, ನಾವು ಕಾರ್ಮಿಕರ ಸಂಘವನ್ನ ನೋಡ್ತೇವೆ. ಈಗ ಸಾಮಾನ್ಯವಾಗಿ ಇವೆಲ್ಲ ನಮಗೆ ಬರೀ ಉದಾಹರಣೆಗಳು, ನಿಮ್ಗೆಲ್ಲ ಸ್ಪಷ್ಟವಾಗಿ ಅರ್ಥವಾಗ್ಲಿ ಅಂತ ನಾನು ಒಂದಿಷ್ಟು ಉದಾಹರಣೆಗಳನ್ನ ನಿಮ್ಮೆದುರಿಗೆ ಬಿಚ್ಚಿಡೋ ಪ್ರಯತ್ನವನ್ನ ಮಾಡ್ತಿದ್ದೇನೆ. ಈಗ ಶಿಕ್ಷಕರ ಸಂಘ ಇರುತ್ತೆ, ಅಲ್ಲಿ ಶಿಕ್ಷಕರ ಪರವಾಗಿ ಏನಾದ್ರೂ ನಡೀತಂದ್ರೆ ಅವೆಲ್ಲ ಒಂದು ಒಗ್ಗಟ್ಟಾಗಿ ಅವರ ಹಕ್ಕುಗಳಿಗೋಸ್ಕರ ಹೋರಾಡುತ್ತವೆ. ಹಾಗೆ ಅನೇಕ ವೃತ್ತಿಯನ್ನ ಮಾಡ್ತಿರೋರು ಅವ್ರವ್ರದ್ದೇ ಸಂಘ ಸಂಘಟನೆಗಳನ್ನ ರಚಿಸುವ ಹಕ್ಕು ಎಲ್ಲಿಂದ ಬಂದಿದೆ ನಮ್ಗೆ? ಈ ಒಂದು ಸ್ವತಂತ್ರದ ಹಕ್ಕಿನ ಅಡಿಯಲ್ಲಿ ನಮ್ಗೆ ಆ ಹಕ್ಕುಗಳು ದೊರೆತಿವೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಭಾರತಾದ್ಯಂತ ಸಂಚರಿಸಲು ಹಕ್ಕು, ಈ ಒಂದು ಸ್ವತಂತ್ರದ ಹಕ್ಕು. ಹೌದು, ನಾವೀಗ ಪುಣ್ಯಕ್ಷೇತ್ರಗಳನ್ನ ಅಥವಾ ಯಾವುದೇ ಒಂದು ಪ್ರವಾಸಿ ತಾಣಗಳನ್ನೆಲ್ಲ ನೋಡ್ಲಿಕ್ಕೆ ಹೋಗ್ತೇವೆ, ಅದು ಯಾವ ಹಕ್ಕಿನ ಅಡಿಯಲ್ಲಿ ಬರುತ್ತೆ? ಈ ಒಂದು ಸ್ವಾತಂತ್ರ್ಯದ ಹಕ್ಕಿನ ಅಡಿಯಲ್ಲಿ. ನಾವಿವತ್ತು ಕರ್ನಾಟಕದಲ್ಲಿದ್ದು ಕೂಡ ನಾವು ಡೆಲ್ಲಿಗೆ ಹೋಗ್ತೇವೆ, ಮುಂಬೈಗೆ ಹೋಗ್ತೇವೆ, ಕೋಲ್ಕತ್ತಾ ಹೋಗ್ತೇವೆ, ಎಲ್ಲ ಕಡೆನೂ ಅಡ್ಡಾಡ್ತೇವೆ. ಏನ ಇದಕ್ ಎಲ್ಲ ಏನ್ ಮೂಲ ಕಾರಣ ಅಂದ್ರೆ ನಮ್ಗೆ ಒಂದು ಸ್ವತಂತ್ರ ಹಕ್ಕಿನಿಂದ ನಮ್ಗೆ ಇದು ದೊರೆತಿದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಭಾರತದ ಎಲ್ಲೆಡೆ ವಾಸಿಸುವ ಹಕ್ಕು. ನಾವೀಗ ಬೆಂಗಳೂರಂತ ಮಹಾನಗರಗಳಲ್ಲಿ ನೋಡ್ತೇವೆ, ಬಿಹಾರ, ಉತ್ತರ ಪ್ರದೇಶ, ಒಡಿಸ್ಸಾದಿಂತ್ರ ಜನ ಎಲ್ಲ ಬಂದು ಅಲ್ಲಿ ಕೆಲ್ಸಕ್ಕೋಸ್ಕರನೋ ಗಾರ್ಮೆಂಟ್ಸ್ ಕೆಲ್ಸಕ್ಕೆ ಹಿಂಗೆಲ್ಲ ವಲಸೆ ಬರ್ತಾರೆ ಕೆಲ್ಸಕ್ಕೆ. ನಾವು ಕೂಡ ಈಗ ಒಂದ್ ಕಡೆ ಅಂತ ಇನ್ನೊಂದ್ ಕಡೆ ಕೆಲ್ಸಕ್ಕಾಗಿ ವಲಸೆ ಹೋಗ್ತೇವೆ. ಇದು ಕೂಡ ಈ ಒಂದು ಸ್ವಾತಂತ್ರ್ಯದ ಹಕ್ಕಿನ ಅಡಿಯಲ್ಲಿ ಬರುತ್ತೆ. ಮತ್ತು ಯಾವುದೇ ಕಾನೂನುಬದ್ಧ ವೃತ್ತಿಯನ್ನು ಆರಿಸಲು ಹಕ್ಕು. ನಾವು ಒಂದು ಯಾವ್ದಾದ್ರು ಒಂದು ಉದ್ಯೋಗ ಆರಂಭ ಮಾಡ್ತೀವಿ, ಅದು ಕಾನೂನಿಗೆ ಯಾವುದೇ ಒಂದು ಧಕ್ಕೆಯನ್ನ ಉಂಟು ಮಾಡಬಾರ್ದು, ಕಾನೂನು ಬಾಹಿರ ಚಟುವಟಿಕೆ ಆಗಿರ್ಬಾರ್ದು. ಈಗ ನಮ್ಗೇನೋ ನಮ್ಗೊಂದು ಟೀಚರ್ ಆಗೋ ಆಸೆ ಇರುತ್ತಪ್ಪ, ನಾನು ಟೀಚರ್ ಆಗಿ ಕೆಲಸ ಮಾಡ್ತೀನಿ ಅಂದ್ರೆ ಹೌದು, ಅದು ನನ್ನ ಸ್ವಾತಂತ್ರ್ಯದ ಹಕ್ಕು. ಯಾಕಂದ್ರೆ ನಾನು ಏನು ವ್ಯಾಸಂಗ ಅಥವಾ ಈ ವಿದ್ಯಾರ್ಹತೆ ಏನಿರುತ್ತೋ ನಾನು ಅದರ ಒಂದು ಓರಿಯೆಂಟೆಡ್ ಆಗಿ ನಾನು ಆ ಒಂದು ವೃತ್ತಿಯನ್ನ ಆಯ್ಕೆ ಮಾಡ್ಕೊಳ್ಬೋದು. ನಂಗೆ ಇನ್ನೊಬ್ರಿಗೆ ಯಾರಿಗೋ ಡಾಕ್ಟರ್ ವೃತ್ತಿಯನ್ನ, ಅವರು MBBS ನ ಡಿಗ್ರಿ ಮಾಡ್ಕೊಂಡು ಅವರು ಡಾಕ್ಟರ್ ಆಗ್ಬೋದು. ಇನ್ನೊಬ್ರಿಗೆ ಯಾರಿಗೋ ಎಂಜಿನಿಯರ್ ಆಗೋ ಆಸೆ ಇರುತ್ತೆ, ಅವರು ಕೂಡ ಎಂಜಿನಿಯರಿಂಗ್ ಆಗ್ಬೋದು. ಅಂದ್ರೆ ನಮ್ಗೆ ಇಷ್ಟ ಬರುವಂತ ನಮ್ಮ ಒಂದು ವೃತ್ತಿಯನ್ನ ನಾವು ಆಯ್ಕೆ ಮಾಡ್ಬೋದು, ಆದ್ರೆ ಅದು ದೇಶಕ್ಕೆ ಯಾವುದೇ ಧಕ್ಕೆಯನ್ನ ಉಂಟು ಮಾಡಬಾರ್ದು.
ನಾನು ಒಂದು ಉದಾಹರಣೆ ಹೇಳೋದಾದ್ರೆ, ನೀವು ವಿದ್ಯಾರ್ಥಿಯಾಗಿ ಪ್ರತಿಭಟನೆ ಮಾಡುವ ಹಕ್ಕು ಹೊಂದಿದ್ದೀರಿ ಅಂತ ಹೇಳಿ ನಾವು ವಿದ್ಯಾರ್ಥಿಗಳಿಗೆ ಹೇಳ್ಬೋದಾ? ಆದ್ರೆ ಅದು ಶಾಂತಿಪೂರ್ಣವಾಗಿರ್ಬೇಕು, ಹಿಂಸೆ ಅಥವಾ ಸಾರ್ವಜನಿಕರಿಗೆ ಯಾವುದೇ ಒಂದು ಧಕ್ಕೆಯನ್ನ ಉಂಟು ಮಾಡಬಾರ್ದು. ಇತ್ತೀಚೆಗೆ ನಾವು ನೋಡ್ತಿದ್ದೇವೆ ಈ ಒಂದು ಕಾಂಪಿಟೇಟಿವ್ ಎಕ್ಸಾಮ್ಸ್ಗಳ ವಿವಿಧ ಹಗರಣಗಳಿರ್ಬೋದು, ಇಲ್ಲಿಂದ ವಿದ್ಯಾರ್ಥಿಗಳು ಮನಸ್ಸಿಗೆ ಬೇಜಾರಾಗ್ಬಿಟ್ಟಿರುತ್ತೆ. ಅವಾಗ ಅವರು ಎಲ್ಲ ಬಗ್ಗೆ ಹೋರಾಟಗಳನ್ನ ಮಾಡ್ತಾರೆ. ಅದು ಹೋರಾಟ ಮಾಡ್ಲಿ, ಅವರಿಗೆ ಯಾವುದೇ ಒಂದು ನಿರ್ಬಂಧ ಇಲ್ಲ. ಆದ್ರೆ ಅವರ ಹೋರಾಟ ಯಾವ ಥರ ಇರಬೇಕು ಅಂದ್ರೆ ಅದು ಯಾವುದೇ ಒಂದು ಸಾರ್ವಜನಿಕ ಪಬ್ಲಿಕ್ ಪ್ರಾಪರ್ಟಿ ಅಂತ ನಾವೇನು ಹೇಳ್ತೀವಿ, ಸಾರ್ವಜನಿಕ ಆಸ್ತಿಗಳಿಗೆ ಏನು ಧಕ್ಕೆ ಉಂಟು ಮಾಡಬಾರ್ದು ಮತ್ತು ಸಾರ್ವಜನಿಕರಿಗೂ ಕೂಡ ಅದು ಯಾವುದೇ ರೀತಿಯಾದ ಹಾನಿಯನ್ನ ಮಾಡಬಾರ್ದು. ಒಂದಿಷ್ಟು ಪ್ರಮುಖ ಕೇಸ್ ಲಾಸ್ಗಳನ್ನ ನಾನು ನಿಮ್ಮೆದುರಿಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮೊದಲಿಗೆ ನಾವು Ramesh Thapar versus State of Madras ಈ ಒಂದು ಕೇಸ್ನಲ್ಲಿ ಸುಪ್ರೀಂ ಕೋರ್ಟ್ ಏನು ತೀರ್ಮಾನ ನೀಡ್ತು ಅಥವಾ ತೀರ್ಪನ್ನ ನೀಡ್ತು ಅಂದ್ರೆ ಅದುವೇ ನಮ್ಮ ಒಂದು ಸ್ವಾತಂತ್ರ್ಯದ ಹಕ್ಕಿನ ಕುರಿತು. ಮಾತಿನ ಸ್ವಾತಂತ್ರ್ಯವು ಜನರ ಪ್ರಜಾಸತ್ತಾತ್ಮಕ ಹಕ್ಕುಗಳ ಆಧಾರ ಎಂದು ತೀರ್ಪು ನೀಡಿತು. ಸರ್ಕಾರ ಕೇವಲ ಸಾರ್ವಜನಿಕ ಶಾಂತಿ ಎಂಬ ಕಾರಣಕ್ಕಾಗಿ ಮಾಧ್ಯಮವನ್ನ ನಿಷೇಧಿಸಲು ಆಗುವುದಿಲ್ಲ ಎಂದು ನ್ಯಾಯಾಲಯ ಹೇಳಿತು. ಅಂದ್ರೆ ಸಾರ್ವಜನಿಕ ಶಾಂತಿಯನ್ನ ಕಾರಣ ನೀಡಿ ನಾವು ಮಾಧ್ಯಮಗಳ ಮೇಲೆ ಯಾವುದೇ ಒಂದು ನಿರ್ಬಂಧವನ್ನ ಹೇರಲು ಸಾಧ್ಯವಿಲ್ಲ ಅಂತ ನಮ್ಗೆ ಈ ಒಂದು ಕೇಸ್ನಲ್ಲಿ ತಿಳಿದು ಬರುತ್ತೆ. ಇನ್ನು Maneka Gandhi versus Union of India ಈ ಒಂದು ಕೇಸ್ನಲ್ಲಿ ಏನಾಗುತ್ತಂದ್ರೆ ವ್ಯಕ್ತಿಯ ಸ್ವಾತಂತ್ರ್ಯ ಅಂದ್ರೆ ಪರ್ಸನಲ್ ಲಿಬರ್ಟಿ ನಾವೇನು ಅಂತ ಹೇಳ್ತೀವಿ, ನಮ್ಮ ವೈಯಕ್ತಿಕ ಸ್ವಾತಂತ್ರ್ಯ ಎಂಬ ಪದವು ವಿಶಾಲವಾಗಿ ವ್ಯಾಖ್ಯಾನಿಸುತ್ತದೆ. ನೋಡಿ, ಪರ್ಸನಲ್ ಲಿಬರ್ಟಿ ನಮ್ಮ ವೈಯಕ್ತಿಕ ಸ್ವಾತಂತ್ರ್ಯ ಅಂದ್ರೆ ಅದರ ವ್ಯಾಪ್ತಿ ಯಾವ ತರ ಇದೆ ಅಂದ್ರೆ, ನನ್ ಜೀವನ ಬಿಡಪ್ಪ, ನಾನು ಹೆಂಗಾರ ಇರ್ತೀನಿ, ಏನಾದ್ರೂ ಮಾಡ್ಕೊಂತೀನಿ ಅನ್ನೋ ಒಂದು ವ್ಯಾಖ್ಯಾನ ತುಂಬಾ ವಿಶಾಲವಾಗಿದೆ ಮತ್ತು ಬಹಳ ಅದ್ರ ವ್ಯಾಪ್ತಿನೂ ಸಿಕ್ಕಾಪಟ್ಟೆ ಇದೆ. ಆದ್ರೆ ಯಾರನ್ನಾದರೂ ಯಾವುದೇ ಕಾನೂನು ಪ್ರಕ್ರಿಯೆ ಇಲ್ಲದೆ ದೇಶದ ಹೊರಗೆ ಹೋಗುವುದನ್ನು ತಡೆಯುವುದು ಸಂವಿಧಾನ ವಿರೋಧಿ ಎಂದು ತೀರ್ಮಾನಿಸಲಾಯಿತು. ಈಗ ಯಾರಿಗೋ ಒಬ್ರಿಗೆ ಅವ್ರದ್ದೇನೋ ಕೆಲಸ ಇರುತ್ತೆ, ಅವ್ರು ಔಟ್ ಆಫ್ ಕಂಟ್ರಿ ಹೋಗೋದಿರುತ್ತೆ, ಬೇರೆ ದೇಶಕ್ಕೆ ಹೋಗೋದಿರುತ್ತೆ, ಅವ್ರನ್ನ ನಾವು ತಡೆಯೋ ಹಾಗಿಲ್ಲ. ಇವ್ರು ಮೇನಕಾ ಗಾಂಧಿಯವರು ಹೋಗ್ತಿರ್ತಾರೆ, ಅವಾಗ ನಿರ್ಬಂಧ ಹೇರುತ್ತೆ ನಮ್ಮ ಭಾರತ ಸರ್ಕಾರ. ಆ ಸಂದರ್ಭದಲ್ಲಿ ಇವರು ಅಪೀಲ್ ಹೋಗ್ತಾರೆ, ಹೋದಾಗ ಈ ಒಂದು ತೀರ್ಪು ಬರುತ್ತೆ. ಇನ್ನು Coleman versus Union of India ಈ ಒಂದು ಪ್ರಕರಣದಲ್ಲಿ ಏನಾಗುತ್ತಪ್ಪ ಅಂದ್ರೆ ಪತ್ರಿಕಾ ಸ್ವಾತಂತ್ರ್ಯವು ಮಾತಿನ ಸ್ವಾತಂತ್ರ್ಯದ ಒಂದು ಭಾಗ ಎಂದು ನ್ಯಾಯಾಲಯ ಒಪ್ಪಿಕೊಂಡಿದೆ. ನಾನು ಆಗ್ಲೇ ಹೇಳ್ದೆ ನಿಮ್ಗೆ, ಒಂದನೇ ಹಕ್ಕೆ ನಮ್ಗೆ ಬರೋದು ಅಭಿವ್ಯಕ್ತಿ ಸ್ವಾತಂತ್ರ್ಯ.
ಇವಾಗ ನಾವಿವತ್ತು ನಮಗೆ ರೇಡಿಯೋ ಮಾಧ್ಯಮನ ಇಟ್ಕೊಂಡು ನಾವು ಕಾನೂನು ಜ್ಞಾನ ಏನಿದೆ ಅದನ್ನ ನಾನು ಮಾತಿನ ಮುಖಾಂತರ ವ್ಯಕ್ತಪಡಿಸ್ತಿದ್ದೀನಿ. ಯಾಕಂದ್ರೆ ನನಗೆ ಮಾತಿನ ಶೈಲಿಯಲ್ಲಿ ಅದನ್ನ ವ್ಯಕ್ತಪಡಿಸುವ ಒಂದು ಹವ್ಯಾಸ ಇದೆ. ಆದ್ರೆ ಈಗ ಒಬ್ರಿಗೆ ಮಾತನಾಡ್ಲಿಕ್ಕಾಗಲ್ಲ, ಅವ್ರಿಗೆ ಬರೆಯೋ ಅಂತ ಒಂದು ಹವ್ಯಾಸ ಇರುತ್ತೆ. ಆಗ ಅವರು ಇದೇ ಕಾನೂನು ಸಲಹಾ ಕಾರ್ಯಕ್ರಮವನ್ನು ಯಾವ್ದಾದ್ರು ಪತ್ರಿಕೆಗಳಲ್ಲೋ ಯಾವ್ದಾದ್ರು ಬ್ಲಾಗ್ಗಳಲ್ಲೋ, ಈಗಂತೂ ಸುಮಾರು ಪತ್ರಿಕೆಗಳು ಬರ್ತಿದೆ, ವಾರದ ಪತ್ರಿಕೆ ಇರ್ಬೋದು, ದಿನ ಪತ್ರಿಕೆ ಇರ್ಬೋದು, ಅವರು ಅಲ್ಲಿ ತಮ್ಮ ಒಂದು ಕಾನೂನು ಜ್ಞಾನವನ್ನ ವ್ಯಕ್ತಪಡಿಸುವಂತಹ ಅವಕಾಶ ಅವ್ರಿಗೂ ಸಹ ಇದೆ. ಅದಕ್ಕೆ ಪತ್ರಿಕಾ ಸ್ವಾತಂತ್ರ್ಯವು ಮಾತಿನ ಸ್ವಾತಂತ್ರ್ಯದ ಒಂದು ಭಾಗ ಅಂತ ಹೇಳ್ತಾರೆ. ಇನ್ನು Kharak Singh versus state of UP ಈ ಪ್ರಕರಣದಲ್ಲಿ ಏನಾಗುತ್ತಂದ್ರೆ, ವ್ಯಕ್ತಿಯ ಖಾಸಗಿತನವು ಸ್ವಾತಂತ್ರ್ಯದ ಹಕ್ಕಿನ ಅಡಿಯಲ್ಲಿ ಬರುವುದೆಂದು ಈ ತೀರ್ಪು ಸ್ಪಷ್ಟಪಡಿಸಿತು. ಇನ್ನು ಒಂದ್ ಸ್ವಲ್ಪ ಮಿತಿಗಳನ್ನ ನಮ್ಮ ಸಂವಿಧಾನ ಹೇರಿದೆ. ಆಯ್ತು, ಹಕ್ಕುಗಳನ್ನೇನೋ ಕೊಟ್ಟಿದೆ, ನಾವು ಜನರು ಅದನ್ನ ಏನಾದ್ರೂ ನಾವು ನೀವೆಲ್ಲ ನಮಗೆ ಕಾನೂನು ಅರಿವಿರುತ್ತೆ, ನಾವು ನೀಟಾಗಿ ನಮ್ಮ ಹಕ್ಕುಗಳು ಏನು, ಅದ್ರ ವ್ಯಾಪ್ತಿ ಏನು, ಅದ್ರ ಚೌಕಟ್ಟು ಏನು, ಅದ್ರ ಒಳಗಡೆನೆ ಇರ್ತೀವಿ. ಆದ್ರೆ ಒಂದ್ ಸ್ವಲ್ಪ ಜನಕ್ಕೆ ಈ ಕಾನೂನಿನ ಬಗ್ಗೆ ಅಷ್ಟು ಗೊತ್ತಿರಂಗಿಲ್ಲ. ಅಂಥವ್ರು ಅದನ್ನ ಏನಾದ್ರೂ ತಮ್ಮ ಒಂದು ಸ್ವಾರ್ಥಕ್ಕಾಗಿನೋ ಅಥವಾ ಏನಾದ್ರೂ ದೇಶದ ಹಿತಾಸಕ್ತಿಯನ್ನ ನಾಶ ಮಾಡುವಂತಹ ಒಂದು ಕೆಲ್ಸಕ್ಕೆ ಬಳಸಬಾರ್ದು ಅಂತ ಒಂದಿಷ್ಟು ಮಿತಿಗಳು, ಅದನ್ನ ನಾವು ರೀಸನಬಲ್ ರಿಸ್ಟ್ರಿಕ್ಷನ್ಸ್ ಅಂತ ಕರಿತೇವೆ. ಒಂದಿಷ್ಟು ಮಿತಿಗಳು ಇದ್ದಾವೆ, ಅದನ್ನ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಸ್ವಾತಂತ್ರ್ಯ ಅಂದರೆ ಎಲ್ಲವನ್ನೂ ಮಾಡಬಹುದು ಅನ್ನುವುದಲ್ಲ. ನಾನು ಆಗ್ಲೇ ಹೇಳ್ದೆ, ಇದ್ರ ವ್ಯಾಖ್ಯಾನ ವ್ಯಾಪ್ತಿ ಹೆಚ್ಚಿದೆ. ಆದ್ರೆ ನಾವದನ್ನ ಯಾವ ಸಂದರ್ಭಕ್ಕೆ ಹೆಂಗ್ ಬೇಕೋ ಅದ್ರ ಅನುಗುಣವಾಗಿ ನಾವದನ್ನ ಅಪ್ಲೈ ಮಾಡಬೇಕು. ಅಂದಾಗ ಮಾತ್ರ ಆ ಒಂದು ಸ್ವಾತಂತ್ರ್ಯದ ಹಕ್ಕಿಗೆ ನಿಜವಾಗ್ಲೂ ಕೂಡ ಒಂದು ಅರ್ಥವಿರುತ್ತೆ. ಸಂವಿಧಾನವು ಕೆಲವು ಮಿತಿಗಳನ್ನ ವಿಧಿಸಿದೆ. ಅದೇನಪ್ಪಾ ಅಂದ್ರೆ ರಾಷ್ಟ್ರದ ಭದ್ರತೆ, ಸಾರ್ವಜನಿಕ ಶಿಸ್ತು, ಇತರ ಹಕ್ಕುಗಳ ರಕ್ಷಣೆ, ನ್ಯಾಯಾಂಗದ ಗೌರವ, ಅಪವಾದದ ಕಾನೂನು ಇತ್ಯಾದಿ. ಮೊದಲಿಗೆ ನಾವು ರಾಷ್ಟ್ರದ ಭದ್ರತೆ. ನಮಗೇನೋ ಸಂವಿಧಾನ ಮಾತಾಡೋ ಹಕ್ಕು ಕೊಟ್ಬಿಟ್ಟಿದೆ, ನಾವು ರಾಷ್ಟ್ರದ ವಿರುದ್ಧ ನನಗೇನೋ ಸರಿ ಅನ್ನಿಸ್ಲಿಲ್ಲ, ಆ ವ್ಯವಸ್ಥೆ ಹಿಡಿಸ್ಲಿಲ್ಲ ಅಂತ ನಾನು ಮಾತು ಆಡ್ಲಿಕ್ಕೆ ಅವಕಾಶ ಕೊಟ್ಟಿದ್ದಾರೆ ಅಂತ ಏನ್ ಬೇಕಾದ್ರೂ ನಾವು ರಾಷ್ಟ್ರದ ಒಂದು ಶಾಂತಿಯನ್ನ ನಾಶ ಮಾಡುವಂತ ರೀತಿಯಲ್ಲಿ ಮಾತನಾಡುವಂತಿಲ್ಲ.
ಸಾರ್ವಜನಿಕ ಶಿಸ್ತು. ನಾವು ಪಬ್ಲಿಕ್ ಪ್ಲೇಸಸ್ಸಲ್ಲಿ ಯಾರನ್ನೋ ಬೈಯೋದು, ಯಾರಿಗಾದರೂ ಏನಾದರೂ ಅನ್ನೋದು, ಅವಹೇಳನ ಶಬ್ದಗಳನ್ನು ಉಪಯೋಗಿಸುವಂಥದ್ದು ಇಲ್ಲ. ಮತ್ತು ಇತರೆ ಹಕ್ಕುಗಳ ರಕ್ಷಣೆ, ನ್ಯಾಯಾಂಗದ ಗೌರವ. ನ್ಯಾಯಾಂಗವನ್ನು ನಾವು ಗೌರವ ಕೊಡಬೇಕು, ಯಾಕಂದರೆ ಅದು ನಮ್ಮ ಒಂದು ಪಾರ್ಲಿಮೆಂಟ್ನ 3 ಆರ್ಗನ್ಸಲ್ಲಿ ಒಂದಾಗಿದೆ. ಹಾಗಾಗಿ ನಾವು ನ್ಯಾಯಾಂಗವನ್ನು ಗೌರವ ನೀಡಬೇಕು. ಇವಾಗ ಮುಂದಕ್ಕೆ ಹೋಗಿ ಆರ್ಟಿಕಲ್ 20ರಿಂದ 22 ಏನು ಹೇಳುತ್ತೆ, ಅದರ ಮಹತ್ವ ಏನು ಅಂತಂದು ಹೇಳಿ ತಿಳ್ಕೊಳ್ಳೋಣ. ಅಪರಾಧಗಳ ವಿರುದ್ಧ ರಕ್ಷಣೆ, protection in respect of conviction for offence. ಯಾರನ್ನು ಹಿಂಬಾಲಿಸಿ ಶಿಕ್ಷಿಸಲು ಆಗುವುದಿಲ್ಲ, ದ್ವಿಗುಣ ಶಿಕ್ಷೆಯೂ ನೀಡಲು ಆಗುವುದಿಲ್ಲ. ಈಗ ಆರ್ಟಿಕಲ್ 21 ಜೀವ ಮತ್ತು ವೈಯಕ್ತಿಕ ಸ್ವಾತಂತ್ರ್ಯದ ರಕ್ಷಣೆ, protection of life and personal liberty. No person shall be deprived of his life or personal real liberty except according to procedure established by law. ಈ ಕಲಂ ಭಾರತದ ನ್ಯಾಯಾಂಗ ವ್ಯವಸ್ಥೆಯ ಒಂದು ಅತ್ಯಂತ ಶಕ್ತಿಶಾಲಿ ಮತ್ತು ಪ್ರಬಲ ಕಲಂ ಆಗಿದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಯಾಕಂದ್ರೆ ಇದು ನಮ್ಮ ಮಾನವ ಹಕ್ಕುಗಳು ಏನಂತೀವಿ, ಹ್ಯೂಮನ್ ರೈಟ್ಸ್, ಅದರ ಮೂಲ ಸ್ತಂಭವಾಗಿದೆ. ಉದಾಹರಣೆಗೆ ನಾವು ಮೇನಕಾ ಗಾಂಧಿ ಕೇಸ್ನಲ್ಲಿ ನೋಡಿದ್ವಿ, ವೈಯಕ್ತಿಕ ಸ್ವಾತಂತ್ರ್ಯವನ್ನು ವ್ಯಾಪಕವಾಗಿ ವ್ಯಾಖ್ಯಾನಿಸಲಾಯಿತು. ಅಲ್ಲಿ ಹೇಳಿದ್ರು ಅವರು, ಯಾರಿಗಾದ್ರೂ ಹೊರದೇಶಕ್ಕೆ ಹೋಗುವಂತ ಒಂದು ಅನಿವಾರ್ಯತೆ ಇದೆ ಅಂದ್ರೆ ನಾವು ಅದನ್ನ ಪ್ರಶ್ನಿಸುವಂತಿಲ್ಲ ಅಂತ. ಇನ್ನು ಅದೇ ರೀತಿಯಾಗಿ Puttaswamy versus Union of India ಈ ಒಂದು ತೀರ್ಪಿನಲ್ಲಿ ಏನ್ ಬರುತ್ತೆ ಅಂದ್ರೆ ಗೌಪ್ಯತೆ ಹಕ್ಕು ಆರ್ಟಿಕಲ್ 21ರ ಭಾಗ ಎಂದು ಘೋಷಿಸಲಾಯಿತು. ಅಂದ್ರೆ ರೈಟ್ ಟು ಸೀಕ್ರೆಸಿ. ನಾವು ಇಲ್ಲಿ ಒಂದಿಷ್ಟು ಮಾಹಿತಿ ಹಕ್ಕು ಇತ್ತೀಚೆಗಷ್ಟೇ ಬಂದಿದೆ, RTI ಅಂತ ನಾವೇನ್ ಕರಿತೀವಿ, ಗೌಪ್ಯದ ಹಕ್ಕು. ಅಲ್ಲಿ ಒಂದಿಷ್ಟು ವಿಷಯಗಳನ್ನ ನಾವು ಗೌಪ್ಯವಾಗಿ ಇಡ್ಲೇಬೇಕು. ಉದಾಹರಣೆಗೆ ಅಂದ್ರೆ ನಮ್ಮ ರಾಷ್ಟ್ರದ ಒಂದು ಭದ್ರತೆಯ ವಿಚಾರ ಇರ್ಬೋದು. ಅಂದ್ರೆ ಇವಾಗ ನಮ್ ಕಡೆ ಯಾವ ತರ ವೆಪನ್ಸ್ ಇದೆ, ಯಾವ ತರ ಅಣು ಅಸ್ತ್ರಗಳಿವೆ, ಏರ್ಕ್ರಾಫ್ಟ್ಸ್ ಇದೆ, ಇದರ ಎಲ್ಲ ಅಂಕಿ ಅಂಶಗಳನ್ನ ನಾವು ಏನಾದ್ರೂ ಪಬ್ಲಿಕ್ ಸಾರ್ವಜನಿಕವಾಗಿ ಪಬ್ಲಿಷ್ ಮಾಡೋದು, ಎಲ್ಲಾದ್ರೂ ಹೇಳೋದ ಮಾಡಿದ್ವಿ ಅಂದ್ರೆ ನಮ್ಮ ವೈರಿ ರಾಷ್ಟ್ರಗಳಿಗೆ ನಮ್ಮಲ್ಲಿರೋ ಸಂಪತ್ತು, ಅದ್ರ ಅಂದ್ರೆ ಇದು ನಮ್ಮ ಡಿಫೆನ್ಸ್ ರಿಲೇಟೆಡ್ ಎಕ್ವಿಪ್ಮೆಂಟ್ಸ್ನ ಒಂದು ಅಂಕಿಅಂಶ ಅವ್ರಿಗೆಲ್ಲ ಸಿಕ್ಬಿಡುತ್ತೆ. ಆಗ ಅವರು ಯೋಚನೆ ಮಾಡ್ತಾರೆ ಇವ್ರನ್ನ ಹೆಂಗ್ ಸೋಲಿಸ್ಬೇಕು ಅಂತ ಹೇಳಿ. ಇದು ಕೇವಲ ಉದಾಹರಣೆ ಅಷ್ಟೇ, ಈ ತರ ಮಾಡಬಾರ್ದು. ಗೌಪ್ಯದ ಹಕ್ಕು ಕೂಡ ನಮ್ಗೆ ಈ ಒಂದು ಸ್ವತಂತ್ರದ ಹಕ್ಕಿನ ಅಡಿಯಲ್ಲಿ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇನ್ನು ಒಂದಿಷ್ಟು ಈ ಒಂದು ಸ್ವಾತಂತ್ರ್ಯದ ಹಕ್ಕಿನ ಕುರಿತು ಒಂದಿಷ್ಟು ನಾನು ನಿಮಗೆ ಪ್ರಾಯೋಗಿಕ ಉದಾಹರಣೆಗಳು, ಅಂದ್ರೆ ನಮ್ಮ ದೈನಂದಿನ ಜೀವನದಲ್ಲಿ ನಡೆಯುವಂತಹ ಒಂದಿಷ್ಟು ಉದಾಹರಣೆಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೇನೆ. ವಿದ್ಯಾರ್ಥಿಗಳು ಶಾಂತಿಪೂರ್ವ ಪ್ರತಿಭಟನೆ ಮಾಡುವ ಹಕ್ಕು. ವಿದ್ಯಾರ್ಥಿಗಳ ಒಂದು ಇಷ್ಟ ಹಕ್ಕುಗಳೇನಾದರೂ ಉಲ್ಲಂಘನೆ ಆದರೆ, ಅವ್ರಿಗೇನಾದರೂ ಸರಿಯಾಗಿ ವ್ಯವಸ್ಥೆನೋ ಒಂದು ಈಗ ನೋಡ್ತೇವೆ ನಾವು, ಸರಿಯಾದ ಸಮಯಕ್ಕೆ ರಿಸಲ್ಟ್ಸ್ನ ಬಿಡೋಂಗಿಲ್ಲ, ಹೆಲ್ಡ್ ಮಾಡ್ತಾರೆ. ಎರಡೆರಡು ಎಕ್ಸಾಮ್ ಇರುತ್ತೆ, ಎಟ್ ಎ ಟೈಮ್ ಇಟ್ಬಿಟ್ಟಿರ್ತಾರೆ. ಈಗ ಎರಡೂ ಪರೀಕ್ಷೆಯನ್ನು ಬರೆಯುವಂತಹ ವಿದ್ಯಾರ್ಥಿಗಳಿರ್ತಾರೆ, ಅಂಥವ್ರಿಗೆಲ್ಲ ಪ್ರಾಬ್ಲಮ್ ಆಗುತ್ತೆ. ಆ ಸಂದರ್ಭದಲ್ಲಿ ವಿದ್ಯಾರ್ಥಿಗಳಿಗೆ ಪ್ರತಿಭಟನೆ ಮಾಡುವ ಹಕ್ಕನ್ನು ನೀಡಿದೆ. ಅದು ಯಾವ ಥರ ಮಾಡಬೇಕು? ಶಾಂತಿಯುತವಾಗಿ ಹೋರಾಟವನ್ನ ಮಾಡಬೇಕು. ಪತ್ರಕರ್ತರು ಸರ್ಕಾರದ ವಿರುದ್ಧ ಲೇಖನಗಳನ್ನ ಬರೆಯುವುದಿಲ್ಲ. ನಾಗರಿಕರು ತಮ್ಮ ಉದ್ಯೋಗ, ವಾಸಸ್ಥಳ ಮತ್ತು ಧರ್ಮವನ್ನು ಆಯ್ಕೆ ಮಾಡುವ ಹಕ್ಕು. ಅದು ಅವ್ರವ್ರ ಇಷ್ಟ, ಅವರು ಯಾರಿಗೆ ಬೇಕೋ ಅದು ಒಂದು ಧರ್ಮವನ್ನ ಅವರು ಅನುಕರಣೆ ಮಾಡ್ಬೋದು, ಆಚರಣೆ ಮಾಡ್ಬೋದು. ಸಾರ್ವಜನಿಕ ಸ್ಥಳಗಳಲ್ಲಿ ಅಭಿಪ್ರಾಯ ವ್ಯಕ್ತಪಡಿಸುವ ಹಕ್ಕು. ಇವತ್ತು ನೋಡಿ, ನಂದೇ ಎಕ್ಸಾಂಪಲ್, ಇವತ್ತು ನಾವು ಇಷ್ಟು ಮುಕ್ತವಾಗಿ ಕಾನೂನು ಸಲಹಾ ಕಾರ್ಯಕ್ರಮವನ್ನ ನಮ್ಮ Janadhwani radio ಸ್ಟೇಷನ್ ಅವರು ಇವತ್ತು ನಮ್ಗೆ ಹಮ್ಮಿಕೊಂಡಿದ್ದಾರೆ. ಈ ಒಂದು ಸ್ವಾತಂತ್ರ್ಯದ ಹಕ್ಕಿನ ಅಡಿಯಲ್ಲಿ ಬರುವಂತದ್ದು ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಯಾಕಂದ್ರೆ ಇದು ಒಂದು ಸಾರ್ವಜನಿಕ ಸ್ಥಳ, ನಾನ್ ನಿಮಗ್ ಕಾಣಿಸ್ತಿಲ್ಲ, ನೀವ್ ಯಾರ್ಯಾರು ನೋಡ್ತಿದ್ದೀರೋ ಅಂತ ನನಗ್ ಗೊತ್ತಿಲ್ಲ. ಆದ್ರೆ ನಾನ್ ಇವತ್ತು ಮುಕ್ತವಾಗಿ ಇಷ್ಟು ಸ್ವತಂತ್ರವಾಗಿ ನಾನ್ ಏನ್ ಕಾನೂನಿನ ಬಗ್ಗೆ ತಿಳ್ಕೊಂಡಿದ್ದೀನೋ ಅದರ ಒಂದು ಅಭಿವ್ಯಕ್ತಿಯನ್ನ ಪಡಿಸ್ತಿದ್ದೇನೆ ಇವತ್ತು. ಅದಕ್ಕೆ ಇವತ್ತು ನನ್ಗೆ ಇಲ್ಲಿ ಮಾತಾಡ್ತಿದ್ದೀನಿ ಅಂದ್ರೆ ಅದನ್ನ ಅವಕಾಶ ಕಲ್ಪಿಸ್ಕೊಟ್ಟಿದ್ದು ನಮ್ಮ ಸ್ವಾತಂತ್ರ್ಯದ ಹಕ್ಕು ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಆದ್ರೆ ಈ ಎಲ್ಲ ಹಕ್ಕುಗಳು ಜವಾಬ್ದಾರಿತವಾಗಿ ಉಪಯೋಗ ಬೇಕು. ಈಗ ನಮ್ಗೆ ಆಗ್ಲೇ ನಾನು ಬಹುಶಃ ತಪ್ಪು ಹೇಳಿದೆ ಅನ್ಸುತ್ತೆ, ಪತ್ರಕರ್ತರು ಸರ್ಕಾರದ ವಿರುದ್ಧ ಲೇಖನಗಳನ್ನ ಬರಿಬಹುದು. ಯಾಕಂದ್ರೆ ನಾವಿವತ್ತು ಒಂದು ಸಾರ್ವಭೌಮ ಪ್ರಜಾಪ್ರಭುತ್ವ ರಾಷ್ಟ್ರದಲ್ಲಿದ್ದೇವೆ. ನಮ್ಗೇನಾದ್ರೂ ಯಾವ್ದಾದ್ರೂ ಸರ್ಕಾರ ಬರ್ಲಿ, ನಮ್ಗೇನು ದೇಶದ ಅಭಿವೃದ್ಧಿ ಆಗ್ಬೇಕು. ಇವತ್ತು ಈ 5 ವರ್ಷಕ್ಕೆ ಒಂದ್ ಸರ್ಕಾರ ಬರುತ್ತೆ, ಮತ್ತೆ ಮುಂದೆ 5 ವರ್ಷಕ್ಕೆ ಇನ್ನೊಂದ್ ಸರ್ಕಾರ ಬರುತ್ತೆ. ಆದ್ರೆ ನಾವು ಪ್ರಜೆಗಳು ಮಾತ್ರ, ನಾವು ಕಾನ್ಸ್ಟೆಂಟ್ ಎಲಿಮೆಂಟ್ಸ್, ನಾವು ಮಾತ್ರ ಬದಲಾಗೋಲ್ಲ, ನಮ್ಮ ಜನರೇಷನ್ಸ್ ಬರ್ತಾ ಹೋಗುತ್ತೆ. ಹಾಗಾಗಿ ಬರಿಬೋದು. ಅವ್ರು ಮಾಡಿರುವಂತ ಒಂದು ಯೋಜನೆಗಳಲ್ಲಿ ನಮಗೇನಾದ್ರೂ ತಪ್ಪು ಕಾಣ್ತು, ಸಾರ್ವಜನಿಕ ಹಿತದೃಷ್ಟಿಯಿಂದ ನಾವೇನಾದ್ರೂ ಅದನ್ನ ನೋಡ್ಲಿಕ್ಕೆ ಹೋದ್ರೆ ಅದೇನಾದ್ರೂ ಸಾರ್ವಜನಿಕರಿಗೆ ಅದರಿಂದ ಪರಿಣಾಮ ಬೀರುವುದಾಗಿತ್ತು ಅಂದ್ರೆ ಪತ್ರಕರ್ತರು ಅದರ ವಿರುದ್ಧ ಬರೀಬೋದು. ಆದ್ರೆ ಅದನ್ನ ತಮ್ಗೆ ಹೆಂಗ್ ಬೇಕೋ ಹಂಗೆ ಉಪಯೋಗಿಸ್ಕೊಳ್ಳೋ ಹಾಗಿಲ್ಲ. ಒಂದಿಷ್ಟು ಅದ್ ಮಿತಿಗಳಿರುತ್ತೆ, ಅದರದೇ ಆದ ಒಂದು ಚೌಕಟ್ಟುಗಳಿರುತ್ತೆ. ಅದನ್ನೆಲ್ಲವನ್ನ ಅವರು ಯೋಚನೆಯಲ್ಲಿ ಇಟ್ಕೊಂಡು ಯಾವುದೇ ಒಂದು ಕೆಲಸವನ್ನ ಮಾಡ್ಬೇಕು.
ಹಾಗಾದ್ರೆ ನಾನು ಇಷ್ಟೋ ತನಕ ಮಾತಾಡಿದೆ, ನಮ್ಮ ಭಾರತವನ್ನ ನಾವು ಯುವಕರ ರಾಷ್ಟ್ರ ಅಂತ ಕರಿತೇವೆ. India is the country for youths. ಸುಮಾರು ನಮ್ಮ ಒಂದು ಒಟ್ಟಾರೆ ಜನಸಂಖ್ಯೆಯನ್ನು ನೋಡಿದ್ರೆ ಅತಿ ಹೆಚ್ಚು ಭಾಗ ನಮಗೆ ಯುವಕರೇ ಕಂಡು ಬರ್ತಾರೆ. ಹಾಗಾದ್ರೆ ಈ ಒಂದು ಸ್ವತಂತ್ರದ ಹಕ್ಕನ್ನ ಬಹಳ ಅಂದ್ರೆ ಯೂಸ್ ಮಾಡ್ಕೊಂತಿರೋರು ಅಥವಾ ಅದರ ಒಂದು ಪ್ರಯೋಜನ ತಗೊಳ್ತಿರೋರು ಅಂದ್ರೆ ನಮ್ಮ ಯುವಕರು ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಹಾಗಾದ್ರೆ ಅವ್ರ ಪಾತ್ರಗಳು ಏನು ಈ ಒಂದು ಸ್ವತಂತ್ರದ ಹಕ್ಕನ್ನ ಪ್ರಬಲಗೊಳಿಸ್ಲಿಕ್ಕೆ ಅಂತ ನೋಡ್ಲಿಕ್ಕೆ ಹೋದ್ರೆ, ಇಂದಿನ ಯುವ ಜನಾಂಗ ಈ ಹಕ್ಕುಗಳ ಶಕ್ತಿ ಮತ್ತು ಗಡಿ ಎರಡನ್ನೂ ಅರಿತು ತಮ್ಮ ಧ್ವನಿಯನ್ನು ಎತ್ತಬೇಕು. ಏ ಬಿಡ್ರಿ, ಏನು ನಮ್ಮ ಕೆಲಸ ಏನು, ಏನೋ ಮಾಡ್ತಿದ್ದಾರೆ ಅಂತ ಹೇಳಿ ನಾವು ಸುಮ್ಮನೆ ಕೂತ್ಬಾರ್ದು. ನಮ್ಮ ಎದುರಿಗೆ, ನಮ್ಮ ಕಣ್ಣೆದುರಿಗೆ ಯಾರಾದರೂ ಮಾಡ್ತಾ ಇರೋದು ತಪ್ಪು ಅನ್ಸಿದ್ರೆ ಅದ್ರ ವಿರುದ್ಧ ನಾವು ಧ್ವನಿ ಎತ್ತಬೇಕು. ಸಾರ್ವಜನಿಕ ಮಾಧ್ಯಮಗಳಲ್ಲಿ, ಪ್ರತಿಭಟನೆಗಳಲ್ಲಿ, ಚುನಾವಣೆಯಲ್ಲಿ ಭಾಗವಹಿಸುವುದರ ಮೂಲಕ ನಮ್ಮ ಹಕ್ಕುಗಳನ್ನು ಸಕಾರಾತ್ಮಕವಾಗಿ ನಾವು ಉಪಯೋಗಿಸಿಕೊಳ್ಳಬೇಕು. ಮೊದಲಿಗೆ ಸಾಮಾಜಿಕ ಮಾಧ್ಯಮಗಳಲ್ಲಿ ನಾವು ಹೆಂಗೆ ನಮ್ಮ ಅಭಿವ್ಯಕ್ತಿ ಸ್ವಾತಂತ್ರ್ಯಗಳನ್ನು ಉಪಯೋಗಿಸ್ಬೇಕು. ಈಗ ಡಿಬೇಟ್ಸ್ ಇರುತ್ತೆ, ಒಂದಿಷ್ಟು ನ್ಯೂಸ್ ಚಾನೆಲ್ಗಳಿರ್ಬೋದು, ಹೀಗೆ ನಾವೇನು ಇವಾಗ ರೇಡಿಯೋ ಕಾರ್ಯಕ್ರಮ ಮಾಡ್ತಿದ್ದೇವೆ, ಇಂತಹ ಎಲ್ಲ ಕಾರ್ಯಕ್ರಮಗಳಲ್ಲಿ ನಮ್ಮ ಯುವ ಜನತೆ ತೊಡಗಿಸಿಕೊಳ್ಬೇಕು. ಅವರು ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸಬೇಕು. ಆಗ ಮಾತ್ರ ನಮ್ಮನ್ನ ಆಳುವಂತಹ ಜನರಿಗೆ ನಮ್ಮ ದೇಶದ ಪರಿಸ್ಥಿತಿ, ಇಲ್ಲಿಂದ ವ್ಯವಸ್ಥೆ, ಯಾಕಂದ್ರೆ ಅವರು ಏನೋ ಒಂದು ಇಂಪ್ಲಿಮೆಂಟ್ ಮಾಡ್ತಾರೆ, ಮಾಡಿ ಕುತ್ಕೊಂಡ್ ಬಿಡ್ತಾರೆ AC ರೂಮ್ಸ್ಗಳಲ್ಲಿ. ಆದ್ರೆ ಯಾವುದೇ ಒಂದು ಯೋಜನೆಗಳನ್ನ ಅವ್ರು ಕೇವಲ ಆಕ್ಟೋ ಬಿಲ್ಲೋ ಮಾಡಿ ಪಾಸ್ ಮಾಡಿಬಿಡ್ತಾರೆ. ಆದ್ರೆ ಅದರ ನಿಜವಾದ ಪರಿಣಾಮ ಯಾರ ಮೇಲೆ ಬೀಳುತ್ತೆ? ನಮ್ಮಂತ ಸಾರ್ವಜನಿಕರು, ಜನಸಾಮಾನ್ಯರ ಮೇಲೆ ಬೀಳುತ್ತೆ. ಹಾಗಾಗಿ ನಾವು ನಮಗದು ಸರಿ ಅನಿಸ್ಲಿಲ್ಲ ಅಥವಾ ಅದು ಒಳ್ಳೆಯ ಯೋಜನೆ ಆಗಿತ್ತಂದ್ರೆ ನಾವು ಅದಕ್ಕೆಲ್ಲ ಅದ್ರ ಬಗ್ಗೆ ಮಾತಾಡ್ಬೇಕು. ಒಂದು ಬಗ್ಗೆ ಅವೇರ್ನೆಸ್, ನಾವೇನು ಜಾಗೃತಿ ಅಂತೀವಿ, ಅದನ್ನ ಮೂಡಿಸುವಂತ ಪ್ರಯತ್ನ ನಮ್ಮ ಯುವ ಜನತೆ ಕಡೆಯಿಂದ ಆಗ್ಬೇಕು. ಇನ್ನು ಪ್ರತಿಭಟನೆಗಳಲ್ಲಿ, ಚುನಾವಣೆಗಳಲ್ಲಿ ಭಾಗಿಯಾಗುವುದು. ಪ್ರತಿಭಟನೆಗಳನ್ನ ಮಾಡಬೇಕು, ಆದ್ರೆ ಅದು ಯಾವ ಥರ ಇರ್ಬೇಕಂದ್ರೆ ಶಾಂತಿಯುತವಾಗಿರ್ಬೇಕು. ಅದು ನಮ್ಮ ಹಕ್ಕುಗಳನ್ನು ನಾವು ಕೇಳಬೇಕು, ಅದರೊಟ್ಟಿಗೆ ನಮ್ಮ ಕರ್ತವ್ಯಗಳು ಇರುತ್ತೆ. ಹಾಗಾಗಿ ನಮ್ಮ ಸಂವಿಧಾನ ನಮಗೆ ಈ ಒಂದು ಪ್ರಜಾಪ್ರಭುತ್ವದಲ್ಲಿ ಮೂಲಭೂತ ಹಕ್ಕುಗಳನ್ನ ಕೂಡ ಕೊಟ್ಟಿದೆ, ಕರ್ತವ್ಯಗಳನ್ನ ಕೂಡ ಕೊಟ್ಟಿದೆ. ಇವೆರಡು ಹೆಂಗಾಗ್ಬಿಟ್ಟಿದೆ ಅಂದ್ರೆ ಒಂದೇ ನಾಣ್ಯದ ಎರಡು ಮುಖಗಳಂತೆ. ಅಂದ್ರೆ ಇವಾಗ ನಾವು ನಮ್ಮ ಹಕ್ಕುಗಳನ್ನ ಕೇಳಲಿಕ್ಕೆ ಹೋಗ್ತೀವಿ, ನಾವು ಓ ನಮ್ಗೇನೋ ನಮ್ಮ ಸ್ವತಂತ್ರ ಹಕ್ಕಿಗೆ ಏನೋ ಒಂದು ತೊಂದರೆ ಆಗಿದೆ, ಅದರೊಟ್ಟಿಗೆ ನಾವು ನಮ್ಮ ಕರ್ತವ್ಯಗಳನ್ನ ಸರಿಯಾಗಿ ನಿಭಾಯಿಸಿರ್ಬೇಕು. ಆಗ ಮಾತ್ರ ನಾವು ನಮ್ಮ ಹಕ್ಕುಗಳ ಕುರಿತು ಯೋಚನೆ ಮಾಡಲಿಕ್ಕೆ ಸಾಧ್ಯ. ಚುನಾವಣೆ ಬರುತ್ತೆ, ಎಷ್ಟೋ ಜನ ಮತನೇ ಹಾಕೋಲ್ಲ, ನಮಗೆ ಸಾರ್ವತ್ರಿಕ ರಜೆಯನ್ನು ಸಹ ಘೋಷಣೆ ಮಾಡಿರ್ತಾರೆ. ನಮ್ಮ ಜನರು ಎಷ್ಟು ಸೋಂಬೇರಿಗಳಂದ್ರೆ ಹೋಗಿ ಟ್ರಾವೆಲ್ ಮಾಡಿ ಅವ್ರಿರೋ ಜಾಗದಲ್ಲಿ ಅವರ ಮತಗಟ್ಟೆಯಲ್ಲಿ ಇವ್ರಿಗೆ ಓಟ್ ಹಾಕ್ಲಿಕ್ಕೂ ಸಹ ಒಂದು ಅಷ್ಟು ಬೇಜವಾಬ್ದಾರಿ ಅಂದ್ರೆ ಇವತ್ತು ಎಲ್ಲಿಗೆ ಬಂತು ನಮ್ಮ ದೇಶದ ಪರಿಸ್ಥಿತಿ? ಕೇವಲ ಒಂದು ಓಟ್ ಹಾಕ್ಲಿಕ್ಕೆ, ಯಾಕಂದ್ರೆ ಒಂದೊಂದು ಓಟಿನ ಥರ ನಮ್ಮ ದೇಶದ ಭವಿಷ್ಯ ನಿರ್ಧಾರ ಆಗ್ತಿರುತ್ತೆ ಅಂತ ನಾವು ಹೇಳ್ಬೋದು. ಈ ಎಲ್ಲ ಒಂದು ಚಟುವಟಿಕೆಗಳಲ್ಲಿ ತೊಡಗಿಸುವುದರ ಮುಖಾಂತರ ನಾವು ನಮ್ಮ ಹಕ್ಕುಗಳನ್ನ ಸಕಾರಾತ್ಮಕವಾಗಿ ಉಪಯೋಗಿಸ್ಕೊಳ್ಳುವ ಒಂದು ಅವಕಾಶ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅಂತಿಮವಾಗಿ ಹೇಳೋದಾದ್ರೆ, ಸ್ವತಂತ್ರದ ಹಕ್ಕು ಕೇವಲ ಕಾನೂನು ಪುಸ್ತಕಗಳಲ್ಲಿ ಇರುವ ಪದಗಳಲ್ಲ, ಇವು ಪ್ರತಿಯೊಬ್ಬ ಭಾರತೀಯ ನಾಗರಿಕನ ಬದುಕಿನ ನಂಬಿಕೆ. ಆದರೆ ಹಕ್ಕುಗಳು ಜೊತೆಗೆ ಕರ್ತವ್ಯಗಳು ಇವೆ ಎಂಬುದನ್ನು ನಾವು ಮರೆಯಬಾರ್ದು. ನೋಡಿ, ಇಷ್ಟೋ ತನಕ ನಾನು ನಮ್ಮ ಸ್ವಾತಂತ್ರ್ಯದ ಹಕ್ಕಿನ ಬಗ್ಗೆ ಹೇಳ್ದೆ. ಇದನ್ನ ನಾವು ಕೇವಲ ಈ ಒಂದು ಕಾನೂನು ಅರಿವು ಕಾರ್ಯಕ್ರಮಕ್ಕೆ ಮಾತ್ರ ಸೀಮಿತವಾಗಬಾರ್ದು. ನಮ್ಮ ಜೀವನದಲ್ಲಿಯೂ ಸಹ ನಾವು ಇದನ್ನೆಲ್ಲ ಉಪಯೋಗಿಸ್ಕೊಳ್ಬೇಕು. ಯಾವ ಒಂದು ಸಂದರ್ಭದಲ್ಲಿ ನಮ್ಮ ಹಕ್ಕುಗಳ ಉಲ್ಲಂಘನೆ ಆಗ್ತಿರುತ್ತೋ ಆವಾಗ ನಾವು ಅದರ ವ್ಯಾಪ್ತಿಯನ್ನ ನೋಡಬೇಕು. ಅದು ನಮ್ಮ ಮೂಲಭೂತ ಹಕ್ಕುಗಳ ಯಾವ ಒಂದು ಹಕ್ಕಿನ ಅಡಿಯಲ್ಲಿ ಬರುತ್ತೆ ಅದನ್ನ ನೋಡಿ ನಾವು ಅದ್ರ ವಿರುದ್ಧ ಧ್ವನಿ ಎತ್ತಬೇಕು. ನಮಗೆ ಒಳ್ಳೇದಾದ್ರೂ ಸಹ ನಾವು ಅದ್ರ ಬಗ್ಗೆ ಅಭಿಪ್ರಾಯವನ್ನ ಹೇಳೋಣ. ನಮ್ಗೆ ಅದರಿಂದ ಎಲ್ಲೋ ನಮ್ದೇನಾದ್ರೂ ಒಂದಿಷ್ಟು ಹಕ್ಕುಗಳು ಏನಾದ್ರೂ ಎಕ್ಸ್ಪ್ಲಾಯ್ಟ್ ಆಗ್ತಿದ್ದೇವೋ, ಶೋಷಣೆಗೆ ಒಳಗಾಗ್ತಿದ್ದೇವೋ ಅಂದಾಗ ನಾವು ನೋಡಬೇಕು. ಇದು ಕೇವಲ ಕಾನೂನಿನ ಪುಸ್ತಕಕ್ಕೋ ಅಥವಾ ಸಂವಿಧಾನದ ಪುಸ್ತಕಕ್ಕೋ ಸೀಮಿತ ಆಗ್ಬಾರ್ದು. ಸ್ವಾತಂತ್ರ್ಯದ ಹಕ್ಕನ್ನ ನಾವು ನೈಜವಾಗಿಯೂ ಸಹ ಅದನ್ನ ಅನುಭವಿಸ್ಬೇಕು. ಅದಕ್ಕೆ ಹೇಳ್ತಾರೆ ಪೂರ್ಣಚಂದ್ರ ತೇಜಸ್ವಿಯವರು ಒಂದು ಮಾತು ಹೇಳ್ತಾರೆ, ಏನಪ್ಪಾ ಅಂದ್ರೆ ನಮ್ಮಿಷ್ಟದ ಸ್ವತಂತ್ರ ಬದುಕು ಯಾವತ್ತಿದ್ರೂ ಒಂದು ಭಯಾನಕ ಹೋರಾಟ. ಯಾಕಂದ್ರೆ ನಿಮಗೆ ಗೊತ್ತಿದೆ, ಸುಮಾರು 50 ವರ್ಷಗಳ ಕಾಲ ಬ್ರಿಟಿಷರು ನಮ್ಮ ದೇಶವನ್ನ ಆಳ್ವಿಕೆ ಮಾಡಿದ್ದಾರೆ ಮತ್ತು ನಮ್ಮ ಜನರನ್ನ ಗುಲಾಮರಂತೆ ನಡೆಸಿಕೊಂಡಿದ್ದಾರೆ. ಅನೇಕ ಮಹನೀಯರ ಮಹಾಪುರುಷರ ಹೋರಾಟದ ಫಲವಾಗಿ ಇವತ್ತು ನಾವು ಸ್ವತಂತ್ರವಾಗಿದ್ದೇವೆ. ಹಾಗಾಗಿಯೇ ಈ ಒಂದು ಸಂವಿಧಾನ ಏನು, ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ಒಂದು ಸ್ವಾತಂತ್ರ್ಯದ ಹಕ್ಕನ್ನ ನಮ್ಮ ಸಂವಿಧಾನದಲ್ಲಿ ಯಾಕೆ ಅಳವಡಿಸಿದ್ರು? ಆವಾಗ ಅಂದ್ರೆ ಆವಾಗಲೇ 50 ವರ್ಷಗಳ ಕಾಲನೇ ನಮ್ಮ ದೇಶದ ಜನರು ಈ ಒಂದು ಗುಲಾಮ್ಗಿರಿ ಎಲ್ಲದರ ಅಡಿಯಲ್ಲಿ ನೊಂದು ಬೆಂದು ಹೋಗಿದ್ದಾರೆ. ಮುಂದೆ ಬರುವಂತ ಪೀಳಿಗೆಗಳಿಗೆ ಯಾವುದೇ ರೀತಿಯಾದ ತೊಂದರೆಗಳು ಆಗ್ಬಾರ್ದು ಅಂತ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರರು ಈ ಒಂದು ಹಕ್ಕನ್ನ ಸಂವಿಧಾನದ ಮೂಲಭೂತ ಹಕ್ಕುಗಳಲ್ಲಿ ಸೇರಿಸಿದ್ದಾರೆ ಅಂದ್ರೆ ಅದರ ಪ್ರಯೋಜನವನ್ನ ನಾವು ಪಡೆದುಕೊಳ್ಬೇಕು. ಆದ್ರೆ ಅದರೊಟ್ಟಿಗೆ ಹಕ್ಕುಗಳ ಜೊತೆ ಸರಿಯಾಗಿ ನಾವು ಒಬ್ಬ ರೆಸ್ಪಾನ್ಸಿಬಲ್ ಸಿಟಿಸನ್ ಆಗಿ ನಮ್ಮ ಕರ್ತವ್ಯಗಳನ್ನ ಕೂಡ ಮರೆಯಬಾರ್ದು. ಸ್ವಾತಂತ್ರ್ಯವು ಪ್ರಜಾಪ್ರಭುತ್ವದ ಹೃದಯ. ಈ ಒಂದು ನಮ್ಗೆ heart beat of the democracy is freedom ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ನ್ಯಾಯಾಲಯಗಳು ಈ ಹಕ್ಕುಗಳ ರಕ್ಷಕರು. ನಾವು ನಮ್ಮ ಈ ಒಂದು ಮೂಲಭೂತ ಹಕ್ಕುಗಳ ಉಲ್ಲಂಘನೆ ಏನಾದರೂ ಆಯ್ತಪ್ಪ ಅಂದ್ರೆ ನಾವು ನ್ಯಾಯಾಲಯಗಳ ಮೊರೆ ಹೋಗಿ ಪಿಟಿಷನ್ಗಳನ್ನ ಹಾಕ್ಬೋದು. ಅಂದ್ರೆ ನಾವು ನೋಡ್ತೇವೆ, ರಿಟ್ ಪಿಟಿಷನ್ ಇರ್ಬೋದು, ಹ್ಯಾಬಿಸ್ ಕಾರ್ಪಸ್ ಇರ್ಬೋದು, ಸೆರ್ಶಿಯೊರಾರಿ ಇರ್ಬೋದು, ಪ್ರಾಹಿಬಿಷರಿ ಇರ್ಬೋದು. ಇವೆಲ್ಲ 5 ವ್ರಿಟ್ಸ್ಗಳನ್ನು ನಾನು ಮುಂದಿನ ಕಾನೂನು ಅರಿವು ಕಾರ್ಯಕ್ರಮದಲ್ಲಿ ಈ ವ್ರಿಟ್ಸ್ಗಳು ಬಹಳ ಮುಖ್ಯ. ಜನಸಾಮಾನ್ಯರಿಗೆ ಈ ಒಂದು ವ್ರಿಟ್ಸ್ಗಳ ಬಗ್ಗೆ ಹೇಳುವುದು ಕೂಡ ಬಹಳ ಮುಖ್ಯವಾಗಿದೆ. ಅದನ್ನ ನಾ ಹೇಳುವ ಪ್ರಯತ್ನ ಮಾಡ್ತೇನೆ. ನಾವು ನಾಗರಿಕರಾಗಿ ಈ ಹಕ್ಕುಗಳನ್ನ ಗೌರವದಿಂದ ಉಪಯೋಗಿಸಿದಾಗ ಮಾತ್ರ ನಿಜವಾದ ಸ್ವತಂತ್ರ ಅಸ್ತಿತ್ವಕ್ಕೆ ಬರುತ್ತೆ ಅಂತ ಹೇಳ್ತಾ ಇಂದಿನ ಸಂಚಿಕೆಯ ಕಾನೂನು ಅರಿವು ಕಾರ್ಯಕ್ರಮವನ್ನ ಮುಕ್ತಾಯಗೊಳಿಸೋಣ. ಧನ್ಯವಾದಗಳು.
ಕಾನೂನು ಎಂಬ ಪದ ಕೇಳಿದೊಡನೆಯೇ ಬಹಳಷ್ಟು ಜನ ಆತಂಕಕ್ಕೆ ಒಳಗಾಗುತ್ತಾರೆ.
ಕಾನೂನು ಎಂದರೆ ಬರೀ ನ್ಯಾಯ ಮಾತ್ರವಲ್ಲ, ವಾಸ್ತವ ನಿಯಮಗಳ ಕ್ರಮಬದ್ಧ ಜೋಡಣೆಯೇ ಕಾನೂನು.
ಬನ್ನಿ, ಅಂತಹ ಕಾನೂನಿನ ಬಗ್ಗೆ ನುರಿತ ವಕೀಲರಿಂದ ಮಾಹಿತಿ ಪಡೆಯೋಣ.
ತಪ್ಪದೆ ಕೇಳಿ ಕಾನೂನು ಸಲಹೆ ಕಾರ್ಯಕ್ರಮ
ಪ್ರತಿ ಶುಕ್ರವಾರ ಬೆಳಗ್ಗೆ 9:20ಕ್ಕೆ.
ಮರುಪ್ರಸಾರ ಶನಿವಾರ ಮಧ್ಯಾಹ್ನ 3:40ಕ್ಕೆ ನಿಮ್ಮ Janadhwani ಬಾನುಲಿ ಕೇಂದ್ರದಲ್ಲಿ.